ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Malur. India the world largest democracy, but ಇದರ ಫೋರ್ತ್ ಪಿಲ್ಲರ್, ನಾಲ್ಕನೇ ಅಂಗ ಅಂತ ನಾವೇನು ಕರಿತೀವಿ ಜರ್ನಲಿಸಮನ್ನು, ಆ ಒಂದು ಜರ್ನಲಿಸಮ್ ಇವತ್ತಿನ ದಿನ ಕಂಪ್ಲೀಟ್ ಕ್ರೈಸಿಸಲ್ಲಿ ಬಂದು ನಿಂತ್ಕೊಂಡಿದೆ. 2025ರ ಮೊದಲ 3 ಕ್ವಾರ್ಟರ್ಸ್ ಅಂತ ನಾವೇನು ಕರಿತೀವಿ, ಆ ಒಂದು ಕ್ವಾರ್ಟರ್ಸಲ್ಲಿ ಇನ್ವೆಸ್ಟಿಗೇಟಿವ್ ರಿಪೋರ್ಟರ್ಗಳೇನಿದ್ದಾರೆ ಅವರು ಸಿಸ್ಟಮೆಟಿಕ್ ಅಟ್ಯಾಕ್ಗಳೇನು ನಡೀತಿದ್ವು ಆ ಒಂದು ಅಟ್ಯಾಕ್ಗಳಿಗೆ ಬಲಿಯಾಗ್ತಾ ಬಂದಿದ್ದಾರೆ. ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ನಲ್ಲಿ ಭಾರತದ ರ್ಯಾಂಕ್ ಎಷ್ಟರ ಮಟ್ಟಿಗಿದೆ ಅಂದರೆ 159ನೇ ಸ್ಥಾನದಲ್ಲಿದೆ. 180 ದೇಶಗಳ ಪೈಕಿ 159ನೇ ಸ್ಥಾನ ಇದು ಇಂಡಿಯಾದು. ಇದು ಪ್ರೆಸ್ ಫ್ರೀಡಮ್ನ ಡಾರ್ಕ್ ರಿಯಾಲಿಟಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಕೇವಲ ಜಸ್ಟ್ ಒಂದು ನ್ಯೂಸ್ ಸ್ಟೋರಿ ಅಲ್ಲ, ಇದು ನಮ್ಮ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ಇರುವಂತಹ ಥ್ರೆಟ್ ಇದು ಅಂತ ನಾವು ಈ ಕ್ಷಣಕ್ಕೆ ಅರ್ಥ ಮಾಡ್ಕೋಬೇಕು. ಇದು ಇಂಪ್ಯೂನಿಟಿ ಕಲ್ಚರ್ನ ರಿಸಲ್ಟ್ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಪರಾಧಿಗಳು ಅಂತ ಏನೇನು ಇದ್ದಾರೆ ಇಲ್ಲಿ ಜರ್ನಲಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡಿರುವಂಥವ್ರು, ಅವರು ಪನಿಷ್ಮೆಂಟ್ ಫ್ರೀ ಆಗಿ ಈಗ ಹೊರಗಡೆ ತಿರುಗಾಡ್ತಾ ಬರ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಮುಖೇಶ್ ಚಂದ್ರಾಕರ್ ಅಂತ ನೆನಪಿರ್ಬೋದು. ಈ ವರ್ಷ ಒಂದಷ್ಟು ಸೌಂಡ್ ಆಗಿದ್ದಂತಹ ಹೆಸರು ಅದು. ಛತ್ತೀಸ್ಗಢದವರು, ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಈತ. ಇವರನ್ನು ಇದೇ ವರ್ಷ 2025ರ ಜನವರಿಯಲ್ಲಿ ಕೊಲೆ ಮಾಡಲಾಗತ್ತೆ, ಸಾಯಿಸ್ತಾರೆ. ಕರಪ್ಷನ್ ವಿರುದ್ಧ ಈತ ಫೈಟ್ ಮಾಡ್ತಾ ಇರ್ತಾರೆ ಆ ಒಂದು ಏರಿಯಾದಲ್ಲಿ, ಛತ್ತೀಸ್ಗಢದಲ್ಲಿ. ಅವರು ಸತ್ಯದ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿರ್ತಾರೆ. ಬಟ್ ಇವೆರಡಕ್ಕೂ ಅವರು ತೆತ್ತಂತಹ ಬೆಲೆ ಏನಪ್ಪಾ ಅಂತಂದ್ರೆ ಅವರ ಪ್ರಾಣವನ್ನು ಕಳ್ಕೊಂಡಿದ್ದು. ಸ್ನೇಹಿತರೆ, 2025ರ IFJ ಪ್ರಕಾರ 5 ಜರ್ನಲಿಸ್ಟ್ಗಳ ಮರ್ಡರ್ಗಳು ಈ ಒಂದು 2025ರಲ್ಲಿ ನಡೆದಿದೆ. ಮತ್ತು ಇದರಲ್ಲಿ ಕನ್ವಿಕ್ಷನ್ ರೇಟ್ ಏನಪ್ಪಾ ಅಂತಂದರೆ ಜಸ್ಟ್ 2% ಅಷ್ಟೇ. ಈ ಅಟ್ಯಾಕ್ಗಳಿಗೆ ಕಾರಣ ಯಾರು ಮತ್ತು ಈ ಒಂದು ಇಂಪ್ಯುನಿಟಿಗೆ ಎಂಡ್ ಯಾವಾಗ ಅನ್ನುವಂಥ ಪ್ರಶ್ನೆ ಪ್ರಶ್ನೆಯಾಗೇ ಉಳ್ಕೊಂಡಿದೆ. ಜರ್ನಲಿಸ್ಟ್ಗಳು ಸತ್ಯದ ಸೈನಿಕರು, ಬಟ್ ಅವರನ್ನು ಸೈಲೆನ್ಸ್ ಮಾಡುವಂಥ ಮೂಲಕ ನಮ್ಮ ಡೆಮಾಕ್ರಸಿಯನ್ನು ಕೊಲೆ ಮಾಡಲಾಗ್ತಾ ಇದೆ. ಇಲ್ಲಿ ಕೊಲೆ ಆಗ್ತಾ ಇರುವಂಥದ್ದು ಜರ್ನಲಿಸ್ಟ್ಗಳಲ್ಲ, ನಮ್ಮ ಡೆಮಾಕ್ರಸಿ ಅನ್ನೋದನ್ನು ನಾವು ಗಟ್ಟಿಯಾಗಿ ಮಾತನಾಡುವಂಥ ಟೈಮ್ ಇದು. ಸ್ನೇಹಿತರೆ, ಈ ಒಂದು ಇಂಪ್ಯುನಿಟಿ ಕಲ್ಚರ್ ಜರ್ನಲಿಸ್ಟ್ಗಳನ್ನು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಆವಾಗಲೇ ಹೇಳಿದ್ವಿ ಏನು ಈ ಒಂದು ಇಂಪ್ಯುನಿಟಿ ಕಲ್ಚರಿಂದ ಇವೆಲ್ಲ ನಡೀತಿದೆ ಅಂತೇಳಿ. ಆ ಒಂದು ಕಲ್ಚರೇ ಇವತ್ತು ಜರ್ನಲಿಸ್ಟ್ಗಳನ್ನು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು. ಇಂಟರ್ನ್ಯಾಷನಲ್ ಫೆಡರೇಷನ್ ಆಫ್ ಜರ್ನಲಿಸ್ಟ್ ಪ್ರಕಾರ, ಈ ಒಂದು ಸಂಸ್ಥೆ ಪ್ರಕಾರ 2025ರಲ್ಲಿ ಭಾರತದಲ್ಲಿ ಒಟ್ಟು ಜರ್ನಲಿಸ್ಟ್ಗಳ ಮರ್ಡರ್ಗಳೇನೆಂದರೆ ಹೈಯೆಸ್ಟ್ ರೇಟ್ ಇದೆ ಅಂತ ಹೇಳುತ್ತೆ. ಕನ್ವಿಕ್ಷನ್ ರೇಟ್ ಮಾತ್ರ 2%. ಈ ವರ್ಷದ ಒಂದು ಕೇಸ್ ಫೈಲ್ಗಳನ್ನು ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗತ್ತೆ ಏನೇನಾಗಿದೆ ಅನ್ನುವಂಥದ್ದು. ಇವು ಜಸ್ಟ್ ಕೇವಲ ನಂಬರ್ಸ್ ಆಗಿ ನೀವು ತಗೊಳ್ಳೇಬಾರ್ದು, ಅದೊಂದು ಲೈಫ್, ಒಂದು ಜೀವನದ ಪ್ರಶ್ನೆ ಅಂತಲೇ ನೀವು ಪರಿಗಣಿಸಬೇಕು ಅಂತ ನಮ್ಮದೊಂದು ಮನವಿ. ಫಸ್ಟ್ ಪಾರ್ಟ್ ನಾವು ಹೇಳ್ದಾಗೆ ಮುಖೇಶ್ ಚಂದ್ರಕಾರ್ ಏನು ಈ ಒಂದು ವ್ಯಕ್ತಿ ಏನಿದ್ದ, ಈ ಒಂದು ವ್ಯಕ್ತಿಯ ವಿಚಾರವನ್ನೇ ಮಾತನಾಡೋಣ. ಛತ್ತೀಸ್ಗಢದ ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಈತ ಮುಖೇಶ್ ಚಂದ್ರಕಾರ್, 33 ವರ್ಷ ವಯಸ್ಸಿತನಿಗೆ. ಬಸ್ಟರ್ ಜಂಕ್ಷನ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನ ಓನರ್ ಆಗಿ ಇವರು ಕೆಲಸ ಮಾಡ್ತಿರ್ತಾರೆ. ಈತಾಗಿ ಏನಪ್ಪ ಮಾಡ್ತಿದ್ದ ಅಂದರೆ ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ಗಳು ಏನು ನಡೀತಿತ್ತು ಅದರೊಳಗಡೆ ನಡೀತಿದ್ದಂಥ ಒಂದು ಕರಪ್ಷನ್ಗಳ ಬಗ್ಗೆ ಈತ ಮಾತನಾಡ್ತಾ ಬಂದಿರ್ತಾರೆ. ಈ ಒಂದು ಗುತ್ತಿಗೆದಾರರು ಏನಿರ್ತಾರೆ, ಅಲ್ಲಿ ತಗೊಂಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು, ಆ ಕಾಂಟ್ರಾಕ್ಟ್ಗಳ ಜೊತೆ ಇದ್ದಂಥ ಒಂದು ಮಾಫಿಯಾ ಟೀಮ್ ಏನಿದೆ ಅವರು ಇವರನ್ನು ಟಾರ್ಗೆಟ್ ಮಾಡಿರ್ತಾರೆ. ಇವರ ಬಾಡಿಯನ್ನು ತಗೊಂಡೋಗಿ ಸೆಪ್ಟಿಕ್ ಟ್ಯಾಂಕ್ ಒಳಗಡೆ ಮುಚ್ಚಿ ಆಚೆ ಬರ್ತಾರೆ. ಅವರನ್ನು ಕೊಲೆ ಮಾಡಲಾಗುತ್ತೆ. ಎಷ್ಟು ಭೀಕರವಾಗಿ ಕೊಲೆ ಮಾಡಿರ್ತಾರೆ ಅಂದರೆ ಅವರ ಕತ್ತನ್ನು ಮುರಿದಿರ್ತಾರೆ, 15 ಹೆಡ್ ಫ್ರಾಕ್ಚರ್ಗಳಾಗಿರ್ತವೆ, ಮತ್ತು ಲಿವರ್ಗಳನ್ನು ಸ್ಪ್ಲಿಟ್ ಮಾಡಿರ್ತಾರೆ, ಮತ್ತು ಹಾರ್ಟನ್ನು ಏನು ಆಚೆ ಕಡೆ ಹರಿದಿರುವಂಥ ಕೆಲಸ ಕೂಡ ಆಗಿರುತ್ತೆ. ಈ ರೀತಿ ಒಂದು ಕೊಲೆಯನ್ನು ಮಾಡಿ ಇವರು ಸೆಪ್ಟಿಕ್ ಟ್ಯಾಂಕ್ ಒಳಗಡೆ ಮುಚ್ಚಿರ್ತಾರೆ. ಇದು 2025ರ ಜನವರಿಯಲ್ಲಿ ನಡೆದಂಥ ಘಟನೆ ಆಗಿರೋದ್ರಿಂದ ಇದು 2025ರ ಮೊದಲ ಜರ್ನಲಿಸ್ಟ್ ಮರ್ಡರ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಈ ಒಂದು ಸತ್ಯದ ಸೈನಿಕರಾಗಿ ಕೆಲಸ ಮಾಡ್ತಿದ್ದಂಥವರನ್ನು ಕರಪ್ಷನ್ ಮಾಫಿಯಾ ಅನ್ನುವಂಥದ್ದು ಏನಿದೆ ಅದು ಸೈಲೆನ್ಸ್ ಮೋಡ್ಗೆ ತಳ್ಳುವಂಥ ಕೆಲಸವನ್ನು ಮಾಡುತ್ತೆ. ಈ ಒಂದು ಕೇಸಲ್ಲಿ 4 ಜನ ಸಸ್ಪೆಕ್ಟ್ಗಳು ಯಾರು ಇರ್ತಾರೆ ಅವ್ರು ಅರೆಸ್ಟ್ ಆಗ್ತಾರೆ, ಇನ್ಕ್ಲೂಡಿಂಗ್ ಆ ಒಂದು ರೋಡ್ನ ಕಾಂಟ್ರಾಕ್ಟರ್ ಯಾರು ಇರ್ತಾನೆ ಆ ಕಾಂಟ್ರಾಕ್ಟರ್ ಕೂಡ ಈ ಒಂದು ಕೇಸಲ್ಲಿ ಒಳಗಡೆ ಹೋಗ್ತಾನೆ. ನೆಕ್ಸ್ಟು ಮಾತನಾಡುವಂಥ ವಿಚಾರ ಏನಪ್ಪ ಅಂದರೆ ಉತ್ತರ ಪ್ರದೇಶದ ದೈನಿಕ್ ಜಾಗರಣ್ ಅನ್ನುವಂಥ ಒಂದು ಪತ್ರಿಕೆಯ ಕರೆಸ್ಪಾಂಡೆಂಟ್ ಮತ್ತು ಏನು RTI activist ಆಗಿದ್ದಂಥ ರಾಘವೇಂದ್ರ ಬಾಜ್ಪೇಯಿ ಅನ್ನುವಂಥ ವ್ಯಕ್ತಿ. ಈತನಿಗೆ 35 ವರ್ಷ. ಈತ ಲ್ಯಾಂಡ್ ಸ್ಕ್ಯಾಮ್ಗಳು, ಆ ಒಂದು ಅವ್ರ ಊರುಗಳಲ್ಲಿ ನಡೀತಿರ್ತಕ್ಕಂಥ ಒಂದು ಲ್ಯಾಂಡ್ ಸ್ಕ್ಯಾಮ್ಗಳ ಬಗ್ಗೆ ಮತ್ತು ಆ ಒಂದು ಭತ್ತದ ವ್ಯವಹಾರಗಳೇನಿತ್ತು ಅಲ್ಲಿ ಆತನ ಸುತ್ತಮುತ್ತ ನಡೀತಿದ್ದಂತಹ ಭತ್ತದ ವ್ಯವಹಾರಗಳು, ಅದರಲ್ಲಿದ್ದಂಥ ಒಂದು ಸ್ಕ್ಯಾಮ್ಗಳೇನು ನಡೀತು ಅವುಗಳನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಬಟ್ ಒಂದು ಬೈಕಲ್ಲಿ ಬಂದಂತಹ ಒಂದು ಕಿಡಿಗೇಡಿಗಳೇನಿರ್ತಾರೆ 3-4 ಬುಲೆಟ್ಗಳನ್ನು ಈತನ ಮೇಲೆ ಹಾರಿಸಿ ಈತನನ್ನು ಕೊಲೆ ಮಾಡಲಾಗತ್ತೆ. ಮತ್ತು ಈ ಒಂದು ಕೇಸ್ನಲ್ಲಿದ್ದಂಥ ವ್ಯಕ್ತಿಗಳಲ್ಲಿ ಇಬ್ಬರು ಶೂಟರ್ಸ್ ಏನಿದ್ರು ಅವರು ಎನ್ಕೌಂಟರ್ನಲ್ಲಿ ಸಾವಿಗೀಡಾಗ್ತಾರೆ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಇನ್ನೊಂದು ವಿಚಾರ, ಇನ್ನೊಬ್ಬ ವ್ಯಕ್ತಿ ವಿಚಾರ ಹೇಳೋದಾದರೆ ಹರಿಯಾಣದ ಯೂಟ್ಯೂಬರ್ ಮತ್ತು ಜರ್ನಲಿಸ್ಟ್ ಆಗಿದ್ದಂಥವ್ರು ಧರ್ಮೇಂದ್ರ ಸಿಂಗ್ ಚೌಹಾಣ್ ಅನ್ನುವಂಥ ವ್ಯಕ್ತಿ. ಇವರು ಅಲ್ಲಿರ್ತಕ್ಕಂಥ ಲೋಕಲ್ ಇಶ್ಯೂಗಳೇನಿತ್ತು ಅವ್ರ ಊರಿನಲ್ಲಿ, ಏನು ಹರಿಯಾಣದ ಅವು ಆತನ ನೇಟಿವ್ ಪ್ಲೇಸಲ್ಲಿದ್ದಂತಹ ಲೋಕಲ್ ಇಶ್ಯೂಗಳ ಬಗ್ಗೆ ಈತ ಕವರ್ ಮಾಡ್ತಾ ಇರ್ತಾರೆ, ಪ್ರತಿದಿನ ಮಾತನಾಡೋದಕ್ಕೆ ಶುರು ಮಾಡಿರ್ತಾರೆ, ಸತ್ಯದ ಪರವಾಗಿ ನಿಂತಿರ್ತಾರೆ, ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಮಾತನಾಡೋದಕ್ಕೆ ಶುರು ಮಾಡಿರ್ತಾರೆ. ಅವ್ರ ಮನೆ ಸುತ್ತಮುತ್ತನೇ ವಾಕಿಂಗ್ ಮಾಡುವಂಥ ಟೈಮಲ್ಲಿ ಅನ್ಐಡೆಂಟಿಫೈಡ್ ಒಂದಷ್ಟು ಜನ ಏನಿದ್ದಾರೆ ಅವರು ಬಂದು ಶೂಟ್ ಮಾಡಿ ಈತನನ್ನು ಕೊಲೆ ಮಾಡ್ತಾರೆ. ಏನು 2025ರ ಇದು ಮೂರನೇ ಕಿಲ್ಲಿಂಗ್ ಅಂತಲೇ ಹೇಳ್ಬೋದು ಜರ್ನಲಿಸ್ಟ್ಗಳನ್ನು ಕೊಲೆ ಮಾಡಿರೋದ್ರಲ್ಲಿ. ಮತ್ತು ಇನ್ನೊಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಉತ್ತರಾಖಂಡದ ರಾಜೀವ್ ಪ್ರತಾಪ್. ಸ್ಥಳೀಯ ಭ್ರಷ್ಟಾಚಾರಗಳು ಏನೇನಿದ್ವೋ ಅವುಗಳ ಬಗ್ಗೆ ಈತ ವಿಡಿಯೋಗಳ ಮೂಲಕ ಒಂದಷ್ಟು ವರದಿಗಳನ್ನು ಮಾಡ್ತಾ ಇರ್ತಾರೆ ಮತ್ತು ಜನಕ್ಕೆ ಸತ್ಯ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಟ್ ಒಂದು ಟೈಮಲ್ಲಿ ಈತನ ನಾಪತ್ತೆ ಆಗುತ್ತೆ ಮತ್ತು ಈತ ಮೃತದೇಹದ ರೀತಿ ಈತ ಸಿಗ್ತಾನೆ. ಇದನ್ನು ನೋಡಿದಂಥ ಏನು ಇವ್ರ ಕುಟುಂಬ ತೀವ್ರ ಆಘಾತಕ್ಕೆ ಒಳಗಾಗ್ತಾರೆ ಮತ್ತು ಸಿಕ್ಕಾಪಟ್ಟೆ ಅನುಮಾನಗಳು ಕೂಡ ಇಲ್ಲಿ ಕಾಣುತ್ತೆ. ಇದು ಒಂದು ಕೊಲೆನೇ ಅಂತ ಹೇಳಿ ಅವರ ಒಂದು ಕುಟುಂಬದವರು ಪೊಲೀಸರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಈ ಹಿಂದೆ ಕೂಡ ಈತನಿಗೆ ಏನು ಚೌಹಾಣ್ ಅವರಿಗೆ ಒಂದಷ್ಟು ಬೆದರಿಕೆ ಏನು ಫೋನ್ ಕಾಲ್ಸ್ ಕೂಡ ಬರ್ತಾ ಇರುತ್ತೆ. ಅವುಗಳನ್ನೆಲ್ಲ ನೋಡಿ ಆ ಕುಟುಂಬದವರು ಪೊಲೀಸರ ಮೇಲೆ ಒಂದು ಒತ್ತಡವನ್ನು ಹೇರುವಂಥ ಕೆಲಸ ಮಾಡ್ತಾರೆ.
ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಅನ್ನುವಂತಹ ಒಂದು ಸಂಸ್ಥೆಯ ಪ್ರಕಾರ ಸ್ನೇಹಿತರೆ, ಭಾರತದ ಪ್ರೆಸ್ ಫ್ರೀಡಮ್ ರ್ಯಾಂಕ್ ನಾನು ಆಗಲೇ ಹೇಳಿದೆ 159ನೇ ಸ್ಥಾನದಲ್ಲಿದೆ ಅಂತ. ಬಟ್ ಇಲ್ಲಿ ಇನ್ನೊಂದು ವಿಚಾರವನ್ನು ನಾವು ಗಮನಿಸಬೇಕಾಗತ್ತೆ. ಪ್ರತಿ ವರ್ಷ 5-5 ಸ್ಥಾನ ಕುಸಿತ ಬರ್ತಾ ಇದೆ. ಏನು ಇಂಡಿಯಾ ಯಾವ ಮಟ್ಟಕ್ಕೆ ಇಲ್ಲಿ ನಮ್ಮ ಒಂದು ಪತ್ರಿಕೋದ್ಯಮ ಇದೆ ಅನ್ನುವಂಥದ್ದು ಪ್ರತಿ ವರ್ಷ ಇಳಿತಾ ಇರೋದ್ರಿಂದನೇ ಅರ್ಥ ಆಗುತ್ತೆ. ಒಟ್ಟಾರೆ ಭಾರತದಲ್ಲಿ ನಾವು ಹೇಳೋದಾದರೆ 2010ರಿಂದ ಸರಿಸುಮಾರು 50ಕ್ಕೂ ಹೆಚ್ಚು ಜನ ಜರ್ನಲಿಸ್ಟ್ಗಳ ಒಂದು ಮರ್ಡರ್ಗಳು ನಡೆದಿದ್ದಾವೆ. ಬಟ್ ಕನ್ವಿಕ್ಷನ್ ರೇಟ್ ಮಾತ್ರ ಜಸ್ಟ್ 3-3%. ನಿಜವಾದ ಜರ್ನಲಿಸಮ್ ಮಾಡ್ತಿರೋ ಜನ ಈ ಒಂದು ಮೋದಿ ಅಧಿಕಾರಾವಧಿಯಲ್ಲಿ ಬದುಕಲಿಕ್ಕೂ ಕೂಡ ಕಷ್ಟ ಆಗ್ತಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಆಪ್ ಆಮ್ ಕೈಸೆ ಖಾತಿ, ಆಪ್ ಕೌನ್ಸಾ ಸಾಬೂನ್ ಯೂಸ್ ಕರ್ತೆ ಹೈ, ಆಪ್ಕಾ ನವಿಲು ಕಿದರ್ ಗಯಾ, ಆಪ್ಕಾ ಘರ್ ಮೇ ಹಸ ಗಿಸ ಏನಾದರೂ ಸಾಕೊಂಡಿದ್ರೆ, ಇಂಥ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಕ್ಕಂಥ ಜರ್ನಲಿಸ್ಟ್ ಅಂತ ಹೇಳ್ಕೊಂಡಿರ್ತಕ್ಕಂತಹ ಸೋ ಕಾಲ್ಡ್ ಜರ್ನಲಿಸ್ಟ್ಗಳಿಗೆ ಇವತ್ತಿನ ದಿನ ಸನ್ಮಾನ ಮಾಡುವಂಥ ಒಂದು ಟೈಮ್ ಬಂದಿದೆ. ಇದು ಒಂದು ಮೋದಿ ಸರ್ಕಾರದ ಅವಧಿಯಲ್ಲಿ ಬಂದಿರತಕ್ಕಂಥದ್ದನ್ನು ಅನ್ನೋದನ್ನು ಕೂಡ ನೀವು ಗಮನಿಸಬೇಕು. ಸ್ನೇಹಿತರೆ, ಈ ಜರ್ನಲಿಸ್ಟ್ಗಳ ಮೇಲೆ ಅಟ್ಯಾಕ್ಗಳು ಜಸ್ಟ್ ಒಂದು ಗನ್ ಪಾಯಿಂಟ್ನಲ್ಲಿ ನಡೀತಾ ಇರ್ತಕ್ಕಂಥದ್ದಲ್ಲ. ಅವರು ಲೀಗಲ್ ಹರಾಸ್ಮೆಂಟು, ಫೇಕ್ FIRಗಳು, ಮತ್ತು ಪೊಲಿಟಿಕಲ್ ಪ್ರೆಷರು, ಮತ್ತು ಪೊಲೀಸರಿಂದ ಬರ್ತಕ್ಕಂಥ ಒಂದಷ್ಟು ಪ್ರೆಷರ್ಗಳು, ಈ ಎಲ್ಲದರ ಮೂಲಕ ಜರ್ನಲಿಸ್ಟ್ಗಳನ್ನು ಏನು ನೈಜ ಪತ್ರಕರ್ತರಂತ ನಾವು ಏನು ಕರಿತೀವಿ ಅವರನ್ನು ಸೈಲೆನ್ಸ್ ಮಾಡುವಂಥ ಕೆಲಸ ಮಾಡಲಾಗ್ತಾ ಇದೆ. CPJ ಒಂದು ಅವರ ಒಂದು ಸಂಸ್ಥೆ ಪ್ರಕಾರ 2025ರಲ್ಲೇ ನಾವು ತಗೊಳ್ಳೋದಾದರೆ ಇಂಡಿಯಾದಲ್ಲಿ ಒಟ್ಟಾರೆ 20ಕ್ಕೂ ಹೆಚ್ಚು ಜನ ಜರ್ನಲಿಸ್ಟ್ಗಳು ಲೀಗಲ್ ಕೇಸ್ಗಳಲ್ಲಿ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಳಮಟ್ಟದ ರಿಪೋರ್ಟರ್ಸ್ಗಳು ತಮ್ಮ ಸೇಫ್ಟಿ ಮತ್ತು ಅವರ ಫ್ಯಾಮಿಲಿಯ ಸೆಕ್ಯೂರಿಟಿ ಬಗ್ಗೆ ಹೆದರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಪ್ರೆಷರ್ಗಳೇನಿದ್ದಾವೆ, ಆ ಪ್ರೆಷರ್ಗಳು ಪತ್ರಕರ್ತರನ್ನು ಸೆನ್ಸರ್ ಮಾಡುವಂತಹ ಹಂತಕ್ಕೆ ಬಂದು ನಿಂತಿದೆ. ಸತ್ಯವನ್ನು ಹೇಳೋಕ್ಕೆ ಭಯ ಪಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಾಗ್ತದೆ. ಪಾಕಿಸ್ತಾನ ಮತ್ತು ಮೆಕ್ಸಿಕೋದಂತಹ ದೇಶಗಳೇನಿದ್ದಾವೆ, ಆ ದೇಶಗಳನ್ನು ಹೋಲಿಸ್ಕೊಂಡು ಏನು ಇಂಡಿಯಾವನ್ನು ಹೋಲಿಸ್ಕೊಂಡು ನೋಡೋದಾದರೆ ಇಂಪ್ಯೂನಿಟಿ ರೇಟ್ ಅನ್ನುವಂಥದ್ದು 90%ಗಿಂತಲೂ ಹೆಚ್ಚಾಗಿದೆ. ಇಲ್ಲಿ ಯಾರು ಕನ್ವಿಕ್ಷನ್ ಆಗ್ತಿದೆ ಅನ್ನುವಂಥ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಮಾತನಾಡ್ತಾ ಹೋಗೋದಾದರೆ ಟೈಮ್ ಫಾರ್ ಆ್ಯಕ್ಷನ್ ಅನ್ನುವಂಥ ಹಂತದಲ್ಲಿ ಬಂದು ನಾವು ನಿಂತಿದ್ದೀವಿ. ನಾವು ಈ ಮರ್ಡರ್ಗಳನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲೇಬಾರ್ದು. ಪ್ರಾಕ್ಟಿಕಲ್ ಸ್ಟೆಪ್ಸ್ ತಗೊಳ್ಳೋ ಹಾಗೆ ಸರ್ಕಾರಗಳ ಮೇಲೆ ನಾವೆಲ್ಲರೂ ಸಹ ಒತ್ತಡವನ್ನು ಹೇರಬೇಕಾಗತ್ತೆ. ಜನರ ಮತ್ತು ನಮ್ಮ ಆಗ್ರಹ ಎರಡೂ ಏನಪ್ಪ ಅಂತಂದರೆ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅನ್ನುವಂಥದ್ದು ಒಂದು ಬರಬೇಕಾಗತ್ತೆ, ಮತ್ತು ಏನು ಸ್ಪೆಷಲ್ ಸೆಕ್ಯೂರಿಟಿ ಫಾರ್ ರಿಪೋರ್ಟರ್ಸ್ ಅನ್ನುವಂಥದ್ದನ್ನು ಕೂಡ ಇವರು ಏನು ಸರ್ಕಾರ ನೀಡಬೇಕಾಗತ್ತೆ. ಎಲ್ಲ ಕೇಸ್ಗಳನ್ನು, ಇವು ಏನು ಜರ್ನಲಿಸ್ಟ್ಗಳ ಮೇಲೆ ಇರ್ತಕ್ಕಂಥ ಒಂದಷ್ಟು ಕೇಸ್ಗಳೇನಿದ್ದಾವೆ ಅವುಗಳನ್ನೆಲ್ಲ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಿಗೆ ತರಬೇಕಾಗತ್ತೆ, ಮತ್ತು ಅವುಗಳಲ್ಲಿ ತಂದು ಮ್ಯಾನೇಜ್ ಮಾಡಬೇಕಾಗತ್ತೆ. ಕ್ರಿಮಿನಲ್ ಮೈಂಡ್ಸ್ ಅಂತ ಯಾರ್ಯಾರು ಇದ್ದಾರೋ ಆ ಕ್ರಿಮಿನಲ್ ಮೈಂಡ್ಸ್ಗೆ ಒಂದು ಸ್ಟ್ರಾಂಗ್ ಮೆಸೇಜನ್ನು ನೀಡಬೇಕಾಗತ್ತೆ. ಸದ್ಯಕ್ಕೆ ಇಂಡಿಯಾ ಮಟ್ಟಕ್ಕೆ ಹೇಳೋದಾದರೆ ಕ್ರಿಮಿನಲ್ಸ್ಗಳಿಗೆ ಜರ್ನಲಿಸ್ಟ್ಗಳನ್ನು ಗುರಿಯಾಗಿ ಇಟ್ಕೊಂಡು ಅವರನ್ನು ವಿರುದ್ಧ ಮಾತನಾಡುವಂಥದ್ದು, ಅವ್ರಿಗೆ ಬೆದರಿಕೆಗಳನ್ನು ಹಾಕೋದು, ಕೊಲೆ ಬೆದರಿಕೆಗಳನ್ನು ಹಾಕೋದು, ಅವ್ರ ಫ್ಯಾಮಿಲಿಗಳಿಗೆ ಥ್ರೆಟ್ಟನ್ನು ನೀಡುವಂಥ ಜನ ಏನಿದ್ದಾರೆ ಅವ್ರಿಗೆ ಅಂತಹ ಕ್ರಿಮಿನಲ್ಗಳಿಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗುವಂಥ ಆ್ಯಕ್ಷನನ್ನು ಸರ್ಕಾರ, ಎಲ್ಲ ಸರ್ಕಾರಗಳು, ರಾಜ್ಯ ಸರ್ಕಾರಗಳಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರಗಳಾಗಿರ್ಬೋದು, ತರಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಾವೀಗ ಮಾಡಬೇಕಾಗತ್ತೆ. ಜರ್ನಲಿಸ್ಟ್ಗಳು ನಮ್ಮ ಒಂದು ಕಣ್ಣು ಕಿವಿ ಇದ್ದಾಗ ಅವ್ರ ಲೈಫ್ ಏನಿದೆ, ಅವ್ರ ಲೈಫ್ ತುಂಬಾ ವ್ಯಾಲ್ಯೂಯಬಲ್ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅವರ ಡೆತ್ ಏನಿದೆ ಅದು ನಮ್ಮ ಡೆಮಾಕ್ರಸಿಗೆ ಒಂದು ಡಾರ್ಕ್ ಸ್ಪಾಟ್ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಜರ್ನಲಿಸ್ಟ್ಗಳಿಗೆ ಜಸ್ಟಿಸ್ ಸಿಗೋದಕ್ಕೆ ನಾವು ನೀವೆಲ್ಲರೂ ಸಹ ಒಂದು ಗಟ್ಟಿಯಾದ ಧ್ವನಿಯನ್ನು ರೈಸ್ ಮಾಡಬೇಕಾಗತ್ತೆ. ದಿಟ್ಟ ಪತ್ರಕರ್ತರು ಅಂತ ಯಾರ್ಯಾರಿದ್ದಾರೋ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಏನೇನೆಲ್ಲ ಮಾಡಬಹುದು ಅನ್ನೋದನ್ನು ನಾವು ಈ ಕ್ಷಣಕ್ಕೆ ಯೋಚನೆ ಮಾಡಬೇಕಾಗತ್ತೆ. ದೇಶದ ಒಳಿತಿಗಾಗಿ ನಮ್ಮ ಕಣ್ಣು ಮುಂದೆನೇ ನಡೀತಿರುವಂಥ ಭ್ರಷ್ಟಾಚಾರವನ್ನು ವರದಿ ಮಾಡಿದಂತಹ ಒಂದೇ ಒಂದು ಕಾರಣಕ್ಕೆ ಕೊಲೆಯಾದಂಥ ಪತ್ರಕರ್ತರಿಗೆ ನ್ಯಾಯ ಸಿಗೋದಕ್ಕೆ ಅವರ ಕುಟುಂಬದವರು ಇನ್ನೆಷ್ಟು ದಿನ ಕಾಯಬೇಕು ಅನ್ನುವಂಥ ಪ್ರಶ್ನೆ ಕೂಡ ನಮಗೆ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಅದು ಇನ್ನು ಯಾವಾಗ ನಮಗೆ ಅದಕ್ಕೊಂದು ಉತ್ತರ ಸಿಗುತ್ತೆ ಅನ್ನೋದು ಕೂಡ ಅರ್ಥವಾಗ್ತಿಲ್ಲ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.